ನೀವು ಎಷ್ಟು ಬಡ್ಡಿ ಕಟ್ತೀರಿ ಗೊತ್ತಾ ನಿಮ್ಗೆ?
2 ವರ್ಷದೊಳಗೆ ಯಾರಿಗಾರ 10 ರೂಪಾಯಿ ಕೊಟ್ಟಿರ?
ashwath narayana, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ ನಾನೇನಾದ್ರೂ
ಅಭಿವೃದ್ಧಿಗೆ ಏನಾದ್ರು ದುಡ್ಡು ಕೊಟ್ಟಿರ?
ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರನೇ ಇಲ್ಲ.
ಬಗ್ಗೋದಿಲ್ಲ. ಕೇಳಪ್ಪ ಇಲ್ಲಿ, ನೀ ಏನು ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ, ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
Totally failure budget, totally failure budget, totally failure budget.
ಕುತ್ಕೊಳ್ರಿ, ಕುತ್ಕೊಳ್ರಿ, ತಾ ಮಾತಾಡ್ರಿ, ಚಾಲು ಮಾಡ್ರಿ, ಕುತ್ಕೊಳ್ರಿ ಅಶ್ವಥ್ ನಾರಾಯಣ್.
ನೀವು ಏನ್ ನೋಡ್ರಪ್ಪ, ಎಕ್ಸೈಟ್ ಆಗ್ಬೇಕಾದಂತ ಅಗತ್ಯ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳಿ.
ಕೇಳಕ್ಕೆ
ಹೇಳ್ರಿ, ನೀವ್ ಹೇಳ್ರಿ, ಓಲಿ ನೀವ್
ನಾನು
ಅವ್ರು ಕುಂದ್ರಲಿ, ತಾ ಮಾತಾಡಿ.
ಹೇಳ್ರಿ ಅಪ್ಪ. ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿತ್ತು ಹೇಳಿ ಅಪ್ಪ ನೀವು.
ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ, ದಯವಿಟ್ಟು ಎಲ್ಲರೂ ಕುತ್ಕೊಳ್ರಿ.
ಸರ್, ಈಗ ನಾವು ಮಾತಾಡ್ತಿರೋದು ರಾಜ್ಯ ಬಜೆಟ್. ಸನ್ಮಾನ್ಯ siddaramaiah ನವರು ಮಂಡಿಸಿರುವಂತ 16ನೆಯ 25, 26ನೇ ಸಾಲಿನ ಬಜೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ಬಜೆಟ್ ರಾಜ್ಯ ಬಜೆಟ್ ಒಂದೇ, ಅದು ಪೂರಕವಾಗಿರ್ತಕ್ಕಂಥದ್ದು. ಇದು ನಾವು ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೇವೆ, ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೇವೆ.
ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರೆ,
ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನು ಮರೀಲಿಕ್ಕಾಗಲ್ಲ, ಕೇಂದ್ರ
ಕೇಂದ್ರದಲ್ಲಿ ಮಾತಾಡ್ತಿದ್ದೆ. ನಾನು
ಅಲ್ಲ,
ಸರ್ಕಾರವನ್ನು ಮರೀಲಿಕ್ಕಾಗಲ್ಲ.
MLA ರಾಜ್ಯ ಬಜೆಟ್ ಬಗ್ಗೆ ಮಾತಾಡ್ತೀನಿ.
ಕುತ್ಕೊಳ್ರಿ ಸಂಗಮೇಶ್,
ನಾವು ಕೇಂದ್ರ
ರಾಜ್ಯ ಬಜೆಟ್,
ಎಲ್ಲರೂ ಕುಂದ್ರಿ, ಕುಂದ್ರಿ, ಟೈಮ್ ಇಲ್ಲ, ಇನ್ನೊಂದು 15 ನಿಮಿಷ ಮಾತಾಡ್ಲಿ,
ಸರ್ಕಾರಕ್ಕೆ 4,500 ಲಕ್ಷ ಕೋಟಿ
ರಾಜ್ಯ ಬಜೆಟ್ ಬಗ್ಗೆ
ಮಾತಾಡಿ ಮುಗಿಸ್ಬಿಡೋಣ.
ತೆರಿಗೆ ವಸೂಲು ಮಾಡಿಕೊಡ್ತೀವಿ.
ಮಾತಾಡ್ತೀನಿ. ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟು
4.5 ಲಕ್ಷ ಕೋಟಿ
15 ನಿಮಿಷ ಮಾತಾಡ್ರಿ,
ಕೇಂದ್ರಕ್ಕೆ ಹೋಗಿಲ್ವ ಕೇಂದ್ರ ಬಜೆಟ್?
ತೆರಿಗೆ ವಸೂಲು ಮಾಡಿಕೊಡ್ತೀವಿ. ನಾವು ಬರ್ತಕ್ಕಂಥದ್ದು ಕೇವಲ ಒಂದು
ಅಲ್ಲಿ ಎಂಪಿಗಳಿಲ್ವಾ?
ಅಲ್ಲ
ಕಾಂಗ್ರೆಸ್ ಎಂಪಿಗಳಿಲ್ವಾ?
60-51,000 ಕೋಟಿ ಸಾಲ ಬರ್ತಕ್ಕಂಥದ್ದು ವಾಪಸ್ಸು.
ಕುತ್ಕೊಳ್ರಿ.
INDA members ಇಲ್ವಾ? ಇಲ್ಲಿಂದ ಮಾತಾಡ್ಬೇಕಾ?
ashwath narayana ಸಾಕ್ರಿ, ಅವ್ರು ಮಾತಾಡಕ್ ಕೊಟ್ರಿ ಅವ್ರೀಗ.
ಏನು ಇದು ದೇಶ, ಇದು ಒಕ್ಕೂಟ,
ಇಲ್ಲಿಂದ ಮಾತಾಡ್ಬೇಕಾ?
ಕುತ್ಕೊಳ್ರಿ, ಅವ್ರಿಗೆ ಮಾತಾಡಕ್ ಕೊಡ್ರಿ.
ಫೆಡರಲ್ ಸ್ಟ್ರಕ್ಚರ್ ಇರೋದು, ನಾವು
ಏನ್ ನೀವ
ಇಲ್ಲಿಂದ
ಒಪ್ಕೊಂಡಿರೋದು.
ಮಾತಾಡಿದ್ರೆ ಹೆಂಗ?
ಮಾತಾಡ್ಬೇಕಾ ಅಧ್ಯಕ್ಷರೇ?
Ours is a federal country.
ತಾವು ಎಲ್ಲರೂ ನೀವೆಲ್ಲ ಕುತ್ಕೊಳ್ರಿ,
ಸುಮ್ಮನೆ ಬಾಯಿ ಬಂದಾಗ ಏನೋ
ಯಾಕೆ
ಕುತ್ಕೊಳ್ರಿ
ಮಾತಾಡಕ್ ಹೋಗ್ಬೇಡಿ.
ಮುಖ್ಯಮಂತ್ರಿಗಳು ಹತಾಶ ಆಗ್ಯಾರ?
ಎಲ್ಲರೂ, ನೀವು ಕುಂದ್ರಿ, ಅವ್ರು ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹತಾಶ ಯಾಕಾಗ್ಯಾರ?
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ. ಸಂಗಮೇಶ್ ಕುತ್ಕೊಳ್ರಿ, ನೀವು ಕುಂದ್ರಿ.
ಇಷ್ಟು ಬೇಗನೆ ಹತಾಶ ಯಾಕಾಗಿರಿ? ನಿಮ್ ಬಜೆಟ್ ಮೇಲೆ ನಿಮಗ, ನಿಮ್ ಬಜೆಟ್ ಮೇಲೆ ನಿಮಗ ಬೇಸರ ಆಗೈತಿ.
ನರೇಂದ್ರ ಸ್ವಾಮಿ ಅವರ ಅಲ್ಲ, ಈಗ ಕುತ್ಕೊಳ್ರಿ.
ಇಷ್ಟು ಹತಾಶ, ಇಷ್ಟು ಮುಖ್ಯಮಂತ್ರಿಗಳು ಇಷ್ಟು ಹತಾಶ ಆದ್ರೆ ಹೆಂಗ್ ಸರ್?
ಅಲ್ಲ, ನೀವು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ, ಕುತ್ಕೊಳ್ರಿ, ಸುಮ್ನೆ ಎಲ್ಲರೂ ಕುಂದ್ರಿ.
ಏ ನೋಡಿ ಅಧ್ಯಕ್ಷರೇ,
ಇಷ್ಟು ಹತಾಶರಾದ್ರೆ ಹೆಂಗ?
ಪಟೇಲ್ ಸಾಹೇಬ್ರೆ, ಅಲ್ಲ ಒಂದ್ ನಿಮಿಷ, ಬೆಲ್ಲದ್ ಸಾಹೇಬ್ರೆ,
ನೀವು ನಾನು ಅವರು
2 ವರ್ಷದೊಳಗೆ ಶಾಸಕರ
ಬೆಲ್ಲದವ್ರೆ ಒಂದೇ ನಿಮಿಷ, ಒಂದ್ ನಿಮಿಷ.
ಈಲ್ಡ್ ಆಗಿ ಅಂತ ಕೇಳ್ಕೊಂಡು ನೀವು ಅನುಮತಿ ಕೊಟ್ಟ ಮೇಲೆ
ಮಾನ ಮರ್ಯಾದೆ ಎಲ್ಲ ಹರಾಜಾಗಿ ಹೋಗೈತೆ.
ಪಟೇಲ್ರೆ, ಪಟೇಲ್ ಸಾಹೇಬ್ರೆ,
ಮಾತಾಡಿರೋದು.
ಚಾಲು ಮಾಡೋಣ.
2 ವರ್ಷದೊಳಗೆ ಶಾಸಕರ ಮಾನ ಮರ್ಯಾದೆ ಹರಾಜಾಗಿ ಹೋಗೈತೆ.
ಒಂದ್ ನಿಮಿಷ. ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದು ಅಲ್ಲಲ್ಲ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ, ಒಂದೇ ನಿಮಿಷ.
ಯಾರಾದ್ರೂ ಶಾಸಕರು ಗೌರವಯುತವಾಗಿ ಹೋಗೋ ಪರಿಸ್ಥಿತಿ ಐತೆ ಕೇಳ್ರಿ ಅವ್ರಿಗೆ. ಸಚಿವರ ಅಲ್ಲ, ಅವ್ರು ಅಲ್ಲ, ನೀವು ಕುಂದ್ರಿ, ನೀನಾರ ಕುಂದ್ರು, ನೀವು ಕುತ್ಕೊಳ್ರಿ.
ಅಲ್ಲ ಸರ್, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಂಗಮೇಶ್ ಸಾಹೇಬ್ರೆ ಕುತ್ಕೊಳ್ರಿ, ರೇ ಒಂದ್ ನಿಮಿಷ ಕುತ್ಕೊಳ್ರಿ ಸರ್, ಒಂದ್ ನಿಮಿಷ ಸರ್.
ಅಲ್ಲ, ಮಂತ್ರಿಗಳು ಮಾತಾಡಕತ್ತಾರ, ದಯವಿಟ್ಟು ನೀವು ಕುತ್ಕೊಳ್ರಿ.
ಒಂದು ಅಣ್ಣ ಅಶೋಕಣ, ಅಶೋಕಣ, ಅಶೋಕಣ ಒಂದೇ ನಿಮಿಷ, ಅಶೋಕಣ, ಅಶೋಕಣ ಒಂದ್ ನಿಮಿಷ.
ಅವ್ರು ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ಅವ್ರು ಮಾತಾಡ್ತಾರೆ. ಕುತ್ಕೊಳ್ರಿ, ನೀವು ಕುಂದ್ರಿ. ಹೇಳ್ರಿ, ನೀವು ಹೇಳ್ರಿ. ಒಂದ್ ನಿಮಿಷ ವಿರೋಧ ಪಕ್ಷದ ನಾಯಕರು
ಈಗ
ಅಲ್ಲ ಒಂದ್ ನಿಮಿಷ ಈಲ್ಡಾಗ ಅಲ್ಲ ರಿಕ್ವೆಸ್ಟ್ you.
ಏನೋ ಅವ್ರೇನೋ ಕ್ಲಾರಿಫಿಕೇಶನ್ ಕೊಡ್ತಾರಂತ ಒಂದ್ ನಿಮಿಷ
ನನಗೆ
ಅಲ್ಲ ಅಶೋಕಣ,
ಒಂದ್ ನಿಮಿಷ ಕೊಡ್ಲಿ.
ಒಂದೇ ನಿಮಿಷ
ಹೇಳಿ
ಅಶೋಕಣ ಒಂದ್
ಅಧ್ಯಕ್ಷರೇ,
ಹೇಳ್ರಿ.
ನಿಮಿಷ ನೀವು ಈಲ್ಡಾದ್ರೆ siddaramaiah ಅವರು ಇಷ್ಟ ಅಸಹಾಯಕರಲ್ಲ ಸರ್.
ಅವ್ರು ನನ್ನ ಮಾತಾಡುವಂತವ್ರೆ, ನೀನು ನಾನ್ ಮಾತಾಡ್ಲಾ?
ಅಲ್ಲ ನೀವ್ ಹೇಳ ರೀ ವಿಜೇಂದ್ರ ಅವ್ರೆ, ಅವ್ರ ಈಲ್ಡಾದ್ರೆ ನಾನು ಮಾತಾಡ್ತೀನಿ, ಅವ್ರು ಈಲ್ಡಾದ್ರೆ ನಾನು ಮಾತಾಡ್ತೀನಿ ರೀ.
ಅಲ್ಲ, ಒಂದ್ ನಿಮಿಷ, ಏನ್ ಒಂದ್ ನಿಮಿಷ ಹೇಳ್ಬಿಡ್ಲಿ ಬಿಡ್ರಿ, ಎಲ್ಲರೂ ಮಾತಾಡ್ತಾರ. ಒಂದೇ ನಿಮಿಷ ಅವ್ರಿಗೆ ಹೇಳ್ತಾನೆ.
ಅಲ್ಲ ನೀವು ಅಶೋಕ್ ಅವ್ರಿಗೆ ಮಾತಾಡಲ್ಲ, ನೀವೆಲ್ಲ ಯಾಕೆ ಮಾತಾಡ್ತಿರಲ್ಲ ಮತ್ತೆ?
ಅಧ್ಯಕ್ಷರೇ, ಈಗ ನಾನು ಅವ್ರಿಗೆ ಈಲ್ಡ್ ಆದೆ, ನಾನು ಮುಖ್ಯಮಂತ್ರಿಗೆ ಈಲ್ಡ್ ಆಗಿದ್ದು, ನಾನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂತ ಈಲ್ಡ್ ಆದೆ.
ಅಶೋಕ್ ಅವ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ? ಅಶೋಕ್ ಅವ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ ಮತ್ತೆ?
ಎಲ್ಲರೂ ಮಾತಾಡ್ತಾರೆ ಅಂದ್ರೆ ನಾನು ಈಲ್ಡ್ ಆಗೋದೇ ಇಲ್ಲ.
ಅಶೋಕ್ ಸಾಹೇಬ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ ಮತ್ತೆ?
ಮುಖ್ಯಮಂತ್ರಿಗಳು ಗೌರವ ಕೊಟ್ಟು ನಾನು ಈಲ್ಡ್ ಆದೆ. ನಾನು
ನೀವು ನಿಮ್ಮ ಕುಂದಿರ್ತೀರಿ ಮತ್ತೆ ಎಲ್ಲರಿಗೆ.
ಅವ್ರು ಎಲ್ಲರೂ ಮಾತಾಡಿದ್ರೆ
ಸಚಿವರೇ.
ಅರೇ ವಿರೋಧ.
ನಾನೇನ್ ಮಾತಾಡ್ಲಿ?